ನಮಸ್ಕಾರ ಸ್ನೇಹಿತರೆ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಮೇಲೂ ಕೂಡ ಸಾಕಷ್ಟು ಒತ್ತಡಗಳು ಬರ್ತಾ ಇದ್ವು. ಅಲ್ಲದೆ ಈ ಹಿಂದೆ ನಾವು ನೋಡಿದ ಹಾಗೆ ಕೇರಳ ಸರ್ಕಾರದಿಂದನೂ ಕೂಡ ಒಂದು ಪತ್ರವನ್ನು ಬರೆಯಲಾಗಿತ್ತು. ಅತಿ ಹೆಚ್ಚು ಅಂದರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕದಲ್ಲಿ ಎಷ್ಟು ಮಾಧ್ಯಮಗಳು ಈ ವಿಚಾರವನ್ನು ತೆಗೆ ತೆಗೆದುಕೊಂಡಿದ್ದಾವೋ ಇಲ್ವೋ, ಆದರೆ ಕೇರಳದ ಸರ್ಕಾರ ಅಥವಾ ಕೇರಳದಲ್ಲಿ ತೆಗೆದುಕೊಂಡು ತೆಗೆದುಕೊಂಡಂತಹ ಮಹತ್ವ ಅಂದರೆ ಕೊಟ್ಟಂತಹ ಇಂಪಾರ್ಟೆನ್ಸನ್ನು ಕರ್ನಾಟಕದಲ್ಲಿ ಅಷ್ಟು ಮಟ್ಟಿಗೆ ಕೊಟ್ಟಿಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಕೇರಳದಲ್ಲಿರುವಂತಹ ಮಾಧ್ಯಮಗಳು ಸಿಕ್ಕಾಪಟ್ಟೆ ಇದನ್ನ ಈ ಒಂದು ಸುದ್ದಿಯನ್ನ ಇಂಪಾರ್ಟೆಂಟ್ ಆಗಿ ತೆಗೆದುಕೊಳ್ತಾ ಇವೆ, ಬ್ರೇಕಿಂಗ್ ನ್ಯೂಸ್ ಆಗಿ ತೆಗೆದುಕೊಳ್ತಾ ಇವೆ. ಮತ್ತೆ ಧರ್ಮಸ್ಥಳದ ಆದಂತಹ ಪ್ರತಿಯೊಂದು ಘಟನೆಗಳನ್ನ ವಿವರಿಸಿ ಹೇಳಲಾಗ್ತಾ ಇದೆ. ಮತ್ತೆ ಇದಕ್ಕೆ ಕರ್ನಾಟಕ ಸರ್ಕಾರ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡಿರಲಿಲ್ಲ. ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಸಿದ್ದರಾಮಯ್ಯನವರು, ಇಲ್ಲ ಸಾಕಷ್ಟು ಒತ್ತಡಗಳು ಬರ್ತಾ ಇದೆ, ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಒಂದು ಅರ್ಜಿಯನ್ನು ಕೊಟ್ಟಿದ್ದಾರೆ, ಅಂದ್ರೆ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ, ಹಾಗೆ ನಿವೃತ್ತ ನ್ಯಾಯಮೂರ್ತಿಗಳು ಕೂಡ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಪ್ರಕರಣವನ್ನ ಒಂದು ಎಸ್ ಐ ಟಿ ರಚನೆ ಮಾಡಬೇಕು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅದರ ಅಪ್ಡೇಟ್ ಇವತ್ತು ನಡೆದಿರುವಂತದ್ದು ಏನಂದ್ರೆ ಎಸ್ ಐ ಟಿ ರಚನೆ ಆಗಿದೆ. ಒಂದು ಪ್ರಮುಖ ಧಾರ್ಮಿಕ ಕೇಂದ್ರ ಇದು ಧರ್ಮಸ್ಥಳ ಅನ್ನುವಂಥದ್ದು. ಇಲ್ಲಿ ಬಹಳ ವರ್ಷಗಳಿಂದ, ಒಂದು ಹತ್ತು ವರ್ಷ ಆಯ್ತು ಈಗ ಸೌಜನ್ಯ ಹತ್ಯೆ ಪ್ರಕರಣ ಆಗಿ ಒಂದು ಹತ್ತು ವರ್ಷ ಆಯಿತು. ಅದರ ಹಿಂದಿನ ಹಿಂದಿನಿಂದಲೂ ಕೂಡ ಅನೇಕ ವರ್ಷಗಳಿಂದ ಬೇರೆ ಬೇರೆ ವಿಚಾರಗಳು ಇಲ್ಲಿ ಕೇಳಲ್ಪಡ್ತಾ ಇದ್ವು. ಅಂದ್ರೆ ಬೇರೆ ಬೇರೆ ಘಟನೆಗಳು ನಡೆದಿದ್ವು ಅಂತ, ಅಥವಾ ಹಲವಾರು ಏನು ಕೊಲೆಗಳಾಗಿದೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಈಗ ಅನೇಕ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕರ್ನಾಟಕ ಸರ್ಕಾರ ವಿಶೇಷ ತನಿಖಾ ತಂಡ ಅಂದ್ರೆ S I T special investigation team ಅನ್ನ ರಚನೆ ಮಾಡಿದೆ. ಗೃಹ ಸಚಿವರು ಮತ್ತು ಸಿ ಎಂ ಸಿದ್ದರಾಮಯ್ಯ ಅವರು ನಿನ್ನೆ ಅಷ್ಟೇ ಈ ಬಗ್ಗೆ ತೀರ್ಮಾನ ಇಲ್ಲ ಅನ್ಕೊಂಡು ಹೇಳಿದ್ರು. ಬಟ್ ಈಗ ಅದರ ಬೆನ್ನಲ್ಲೇ ಈಗ ರಾಜ್ಯ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದೆ, ಮಾಡಿ ಒಂದು ಅಧಿಕೃತ ಆದೇಶವನ್ನು ಕೂಡ ಹೊರಡಿಸಿದೆ. ನೋಡೋಣ, ಪೊಲೀಸ್ ಇಲಾಖೆ ಏನು ಹೇಳುತ್ತೆ ಅದು ನೋಡಿಕೊಂಡು ನೋ ಎಂದು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ತೀರ್ಮಾನ ಆಗಿದೆ, ಆದೇಶ ಕೂಡ ಹೊರಬಿದ್ದಿದೆ. ಈ ಮೂಲಕ ಧರ್ಮಸ್ಥಳ ಪ್ರಕರಣಗಳಿಗೆ ಬಿಗ್ ಟ್ವಿಸ್ಟ್ ಸಿಕ್ಕಂತಾಗಿದೆ. ಇನ್ನಾದರೂ ಸೂಕ್ತ ತನಿಖೆ ನಡೆದು ಅನ್ಯಾಯಕ್ಕೆ ಒಳಗಾದವರಿಗೆ ಸೂಕ್ತ ನ್ಯಾಯ ಕೊಡಿಸುವ ಕೆಲಸ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ನೋಡಿ, ಇಲ್ಲಿವರೆಗೂ ಕೂಡ ಆತ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ದಾಖಲು ಮಾಡಿ, ಅಂದ್ರೆ ನಾನು ಸಾಕ್ಷಿದಾರನಾಗಿ ಬಂದು ಒಂದು ಹೇಳಿಕೆಯನ್ನ ದಾಖಲು ಮಾಡಿದ ನಂತರನೂ ಕೂಡ ತನಿಖೆ ಮುಂದುವರೆದಿಲ್ಲ. ಇಲ್ಲಿವರೆಗೆ ಆ ತನಿಖೆ ಮಾಡಬೇಕಾಗಿತ್ತು, ಆ ಶ ಹೂತಿಟ್ಟಂತ ಶವಗಳನ್ನು ಹೊರಗೆ ಹೊರತೆಗೆಯುವಂತ ಕೆಲಸ ಕಾರ್ಯ ಆಗ್ಬೇಕಾಗಿತ್ತು. ಒಂದು ದಿನನೂ ಕೂಡ ಡಿಲೇ ಮಾಡೋ ಹಾಗಿರಲಿಲ್ಲ. ಆದರೆ ಇಷ್ಟು ದಿನ ಡಿಲೇ ಮಾಡಿದ್ದಾರೆ ಅಂದ್ರೆ ಸಾಕ್ಷ್ಯ ನಾಶ ಆಗುವ ಸಾಧ್ಯತೆ ಇರುತ್ತೆ. ಪೊಲೀಸ್ನವರು ಹೇಳ್ತಾರೆ ಅಲ್ಲಿ ನಮಗೆ ಕೋರ್ಟಿಂದ ಆರ್ಡರ್ ಬೇಕಾಗತ್ತೆ ಶವಗಳನ್ನ ಹೊರ ತೆಗೆಯೋದಕ್ಕೆ ಅಂತ. ಆದರೆ ಒಂದು ತಿಳ್ಕೊಬೇಕಾಗಿದೆ ಎಲ್ಲ, ಅಂದ್ರೆ ಕಾನೂನಾತ್ಮಕವಾಗಿ ನೋಡಿದಾಗ ಇಲ್ಲಿ ಶವಗಳನ್ನ ಹೊರತೆಗೆಯುವಂತ ಪ್ರಕ್ರಿಯೆ ಏನಿದೆಯಲ್ಲ ಇದು ತನಿಖಾ ಪ್ರಕ್ರಿಯೆ ಆಗಿರುತ್ತೆ. ಅಂದ್ರೆ ಪೊಲೀಸರ ತನಿಖಾ ಪ್ರಕ್ರಿಯೆಗೆ ಬರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಅನುಮತಿಯನ್ನ ಕೋರ್ಟಿಂದ ತೆಗೆದುಕೊಳ್ಬೇಕಾಗಿ ಅವಶ್ಯಕತೆ ಇಲ್ಲ. ಅದು ದಾರಿ ತಪ್ಪಿಸುವಂತಹ ಪ್ರ ಒಂದು ಪ್ರಯತ್ನವನ್ನ ಇಲ್ಲಿ ಪೊಲೀಸರು ಮಾಡ್ತಾ ಇದ್ದಾರಾ ಅಂತ ಅನುಮಾನ ಕೂಡ ಬರ್ತಾ ಇದೆ. ಒಂದು ಕತೆ ಆದ್ರೆ, ಇನ್ನೊಂದು ಕಡೆಗೆ ಎಸ್ ಐ ಟಿ ಟೀಮ್ ಏನ್ ರಚನೆ ಆಗಿದೆ ಈಗ, ಎಸ್ ಐ ಟಿ ಟೀಮಿಂದ ಅಲ್ಲಿ ಲೋಕಲ್ ಪೊಲೀಸ್ ಏನಿದಾರಲ್ಲ ಅವರು ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ತಾರೆ ಅಥವಾ ಎಷ್ಟರ ಮಟ್ಟಿಗೆ ಪಾರದರ್ಶಕವಾಗಿ ಇಲ್ಲಿ ತನಿಖೆ ನಡೆಯೋದಕ್ಕೆ ಸಾಧ್ಯ, ಎಸ್ ಐ ಟಿ ಟೀಮಿಗೆ ಸಂಪೂರ್ಣ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯ ಅನ್ನೋದು ಕೂಡ ಒಂದು ಪ್ರಶ್ನಾರ್ಥಕವಾಗಿ ಉಳ್ಕೊಂಡಿದೆ. ಈ ಒಂದು ಹಿರಿಯ I P S ಅಧಿಕಾರಿ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ಎಸ್ ಐ ಟಿ ತಂಡವನ್ನ ರಚನೆ ಮಾಡಿರುವಂಥದ್ದು. ಇದೇ ತನಿಖಾ ತಂಡದಲ್ಲಿ ನೋಡಿ ಯಾರೆಲ್ಲ ಅಧಿಕಾರಿಗಳಿದ್ದಾರೆ ಅಂದ್ರೆ I P S ಅಧಿಕಾರಿಗಳಾದ ಅನುಚೇತ್ ಅವರಿದ್ದಾರೆ, ಸೌಮ್ಯಲತಾ, ಹಾಗೆ ಜಿತೇಂದ್ರ ಕುಮಾರ್ ದಯಾಮ ಅವರು ಕೂಡ ಇರ್ತಾರೆ. ಇವರೆಲ್ಲ ಇವರೆಲ್ಲರ ನೇತೃತ್ವದಲ್ಲಿ ಧರ್ಮಸ್ಥಳದಲ್ಲಿ ಹೂತಿಟ್ಟಂತ ಶವಗಳ ಪ್ರಕರಣಗಳ ಮೇಲೆ ತನಿಖೆ ನಡೆಯುತ್ತೆ. ಹಾಗಾದ್ರೆ ಈ ಎಸ್ ಐ ಟಿ ರಚನೆ ಆಗಿದೆಯಲ್ಲ, ಆ ರಚನೆ ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಆ ಆದೇಶದಲ್ಲಿ ಏನಿದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಧರ್ಮಸ್ಥಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಾಖಲಾಗಿರುವ ಪ್ರಕರಣಗಳ ತನಿಖೆಗೆ ಎಸ್ ಐ ಟಿ ರಚಿಸುವ ಬಗ್ಗೆ ಆದೇಶ ಹೊರಡಿಸಿದೆ. ಈ ಆದೇಶದಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಪತ್ರದಲ್ಲಿ ಧರ್ಮಸ್ಥಳದ ಭಾಗದಲ್ಲಿ ನೂರಾರು ಶವಗಳನ್ನು ಹೂತಿರುವುದಾಗಿ ವ್ಯಕ್ತಿಯೊಬ್ಬರು ನ್ಯಾಯಾಲಯದಲ್ಲಿ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಾಧ್ಯಮಗಳು ಮನುಷ್ಯರೊಬ್ಬರ ತಲೆಬುರುಡೆ ದೊರಕಿದ ಬಗ್ಗೆ ಹಾಗೂ ನಾಪತ್ತೆಯಾದ ವೈದ್ಯಕೀಯ ವಿದ್ಯಾರ್ಥಿನಿಯೊಬ್ಬರ ಕುಟುಂಬದವರ ಹೇಳಿಕೆಯ ವರದಿ ಪ್ರಸಾರ ಮಾಡಿದ್ದಾರೆ. ಇದನ್ನ ಆಯೋಗವು ಗಂಭೀರವಾಗಿ ಪರಿಗಣಿಸಿದೆ. ಈ ಮಾಧ್ಯಮ ವರದಿ ಮತ್ತು ಶವಗಳನ್ನು ಹೂತಿರುವ ವ್ಯಕ್ತಿಯ ಹೇಳಿಕೆಯಲ್ಲಿ ಕಳೆದ ಇಪ್ಪತ್ತಕ್ಕೂ ಹೆಚ್ಚು ವರ್ಷ ಗಂಭೀರ ಸ್ವರೂಪದ ದೌರ್ಜನ್ಯ, ಹತ್ಯೆ, ಅತ್ಯಾಚಾರ, ಅಸ್ವಾಭಾವಿಕವಾದ ಸಾವು ಮತ್ತು ನಾಪತ್ತೆ ಪ್ರಕರಣಗಳು ಹಲವು ಮಹಿಳೆಯರ, ವಿದ್ಯಾರ್ಥಿನಿಯರ ಮೇಲೆ ನಡೆದಿರುವ ಬಗ್ಗೆ ತಿಳಿಸಲಾಗಿದೆ. ಹಾಗಾಗಿ ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಾಪತ್ತೆಯಾಗಿರುವ ಮಹಿಳೆಯರ ಮತ್ತು ವಿದ್ಯಾರ್ಥಿನಿಯರ ಪ್ರಕರಣಗಳು, ಅಸ್ವಾಭಾವಿಕವಾದ ಸಾವು, ಕೊಲೆ ಪ್ರಕರಣಗಳು ಮತ್ತು ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಸಮಗ್ರ ಮತ್ತು ನಿಷ್ಪಕ್ಷಪಾತ ತನಿಖೆಗಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡ ಎಸ್ಐಟಿಯನ್ನು ರಚಿಸುವಂತೆ ಕೋರಿರುತ್ತಾರೆ. ಈ ಮೇಲೆ ಓದಲಾದಂತಹ ಟು ಅಂದ್ರೆ ಎರಡರಂತೆ ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳ ಪೊಲೀಸ್ ಠಾಣೆ ಸಂಖ್ಯೆ ಇಲ್ಲಿ ಮೂವತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಕಲಂ ಇನ್ನೂರ ಹನ್ನೊಂದು ಎ ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಪ್ರಸ್ತಾಪಿಸಿರುವ ಅಂಶಗಳು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳ ಪೊಲೀಸ್ ಠಾಣೆ ಸಂಖ್ಯೆ ಮೂವತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಕಲಂ ಇನ್ನೂರ ಹನ್ನೊಂದು ಎ ಬಿ ಎನ್ ಎಸ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಮಗ್ರ ತನಿಖೆಯನ್ನು ಕೈಗೊಳ್ಳಲು ಒಂದು ವಿಶೇಷ ತನಿಖಾ ತಂಡವನ್ನು ರಚಿಸುವುದು ಸೂಕ್ತವೆಂದು ಸರ್ಕಾರವು ತೀರ್ಮಾನಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪೋ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಕ್ರಿಮಿನಲ್ ಮೊಕದ್ದಮೆಗಳ ಸಮಗ್ರ ತನಿಖೆಗಾಗಿ ಎಸ್ಐಟಿ ರಚನೆ ಮಾಡಿ ಆದೇಶಿಸಲಾಗಿದೆ. ಈ ತನಿಖೆ ತಂಡದಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಇವರೆಲ್ಲ ಇರ್ತಾರೆ. ಎಸ್ಐಟಿ ತನಿಖಾ ತಂಡದ ಅಧಿಕಾರಿಗಳು ಮತ್ತು ಹುದ್ದೆ ಮತ್ತೆ ಅವರ ವಿವರ. Doctor Pranav Mohanty I P S ಅಧಿಕಾರಿ, ಪೊಲೀಸ್ ಮಹಾನಿರ್ದೇಶಕರು, ಆಂತರಿಕ ಭದ್ರತಾ ವಿಭಾಗ, ಬೆಂಗಳೂರು. ಎಂಎನ್ ಅನುಚೇತ್ ಐಪಿಎಸ್ ಅಧಿಕಾರಿ, ಉಪ ಪೊಲೀಸ್ ಮಹಾನಿರ್ದೇಶಕರು, ನೇಮಕಾತಿ, ಬೆಂಗಳೂರು.
ಸೌಮ್ಯಲತಾ I P S, ಉಪ ಪೊಲೀಸ್ ಆಯುಕ್ತರು, ಸಿಎಆರ್ ಕೇಂದ್ರ ಸ್ಥಾನ, ಬೆಂಗಳೂರು. ಜಿತೇಂದ್ರ ಕುಮಾರ್ ದಯಾಮ I P S ಅಧಿಕಾರಿ, ಪೊಲೀಸ್ ಅಧೀಕ್ಷಕರು, ಆಂತರಿಕ ಭದ್ರತಾ ವಿಭಾಗ, ಬೆಂಗಳೂರು. ಇವರೆಲ್ಲರೂ ಕೂಡ ಇದರಲ್ಲಿರ್ತಾರೆ. ಈಗ ಇವರೆಲ್ಲರ ಟೀಮ್ ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ, ಮತ್ತೆ ಅಲ್ಲಿಯ ಲೋಕಲ್ ಪೊಲೀಸ್ ಮತ್ತೆ ಆ, ಆ, ಪೊಲೀಸರು ಮತ್ತೆ ಅಲ್ಲಿಯ ಸ್ಥಳೀಯರು ಎಷ್ಟರ ಮಟ್ಟಿಗೆ ಮಾಹಿತಿಯನ್ನು ಕೊಡ್ತಾರೆ, ಈ ಪ್ರಕರಣ ಯಾವ ರೀತಿ ಹೊರಬರುತ್ತೆ, ಅಲ್ಲಿ ಹೂತಿಟ್ಟಲಾಗಿರುವಂಥ ಶವಗಳೆಲ್ಲದಕ್ಕೂ ಕೂಡ, ಮತ್ತೆ ಈಗ ಪ್ರಕರಣ ಏನು ದಾಖಲಾಗಿದೆ ನ್ಯಾಯಾಲಯದಲ್ಲಿ, ಮತ್ತೆ ಆ ವ್ಯಕ್ತಿ ಸಾಕ್ಷಿದಾರನಾಗಿ ಏನು ಬಂದಿದ್ದಾನೆ, ಆ ವ್ಯಕ್ತಿ ಹೇಳ್ತಾ ಇರುವಂತಹ ಮಾಹಿತಿಗಳು, ಇದೆಲ್ಲವೂ ಕೂಡ ಆ, ತಗೊಂಡು ಈ ಒಂದು ಎಸ್ I T team ಎಷ್ಟರ ಮಟ್ಟಿಗೆ ತನಿಖೆ ನಡೆಸುತ್ತೆ, ಮತ್ತೆ ಈ ಇಷ್ಟು ವರ್ಷ ಎರಡು ದಶಕಗಳಿಂದ ಅನ್ಯಾಯಕ್ಕೊಳಗಾಗಿರುವಂತಹ ಆ ಕುಟುಂಬಕ್ಕೆ ಎಸ್ I T team ಮತ್ತು ಈ ಸರ್ಕಾರ ನ್ಯಾಯ ದೊರಕಿಸಿ ಕೊಡುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನಿಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.